ಈಗೇನೋ ಮಾಡೋದು?
ಸಿಂಪಲ್, ಜಂಪ್ ಮಾಡ್ಸೋದು.
ಜಂಪ್ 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 ಜಂಪ.
ಮೂಕಣ ಜಂಪ್ ಏನೇನ್ ಪಂಪ.
ಏಯ್, ನಿಂಗೇನ್ ಹುಚ್ಚಿಕಿಚ್ಚಿಡ್ದಿದ್ಯಾ? ಗಾಡಿ ರಿವರ್ಸ್ಗೆ ನಡಿ ನಡಿ ಹೋಗೋಣ.
ಏಯ್ ನಿನ್ಗೇನ್ ತಿಕ್ಲಾ?
ನಡಿ ನಡಿ, ಕಮಾನ್ ಕಮಾನ್.
ವಾಪಸ್ ಹೋದ್ರ ACP ಆಮೇಲೆ ನಿಮ್ಮಪ್ಪ ಇಬ್ರು ಸೇರ್ಕೊಂಡು ನಮ್ ಬೋಟಿ ಬೋಟಿ ತೆಗ್ದ್ಬಿಡ್ತಾರೆ. ಅದೇ ಬ್ರಿಡ್ಜ್ ಜಂಪ್ ಮಾಡ್ಸಿದ್ರೆ ಕೋಟಿ ಕೋಟಿ ತೆಗಿಬೋದು ಕಣ್ರೋ.
ಅದೇಂಗೋ?
ಆದ್ರೆ ಇಲ್ಲಿಂದ ಹೇಗೋ?
ಕಮಾನ್ ಕಮ್, ರಿಲ್ಯಾಕ್ಸ್. ನನ್ ಜಡ್ಜ್ಮೆಂಟ್ ಯಾವಾಗ್ಲೂ ಕರೆಕ್ಟ್ ಆಗೇ ಇರುತ್ತೆ. Am I right?
Correct.
ಈಗ ನೋಡ, ಏನಿಲ್ಲ, ಈ ಗ್ಯಾಪ್ ಒಂದು 9 ಫೀಟ್ ಇರುತ್ತೆ I think. Correct?
ಹೆಚ್ಚು ಕಮ್ಮಿ ಕರೆಕ್ಟ್.
ಓಕೆ, ಈ ಗ್ಯಾಪ್ ನ ನಾವು ಗಂಟೆಗೆ 81 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಬಂದು 45 ಡಿಗ್ರಿ ಆಂಗಲ್ ಅಲ್ಲಿ ಜಂಪ್ ಮಾಡಿಸಿದ್ರೆ, ಹಲೋ, ಗಾಡಿ ಕ್ಲೀನ್ ಆಗಿ ಹೋಗಿ ಅಲ್ಲಿ ಲ್ಯಾಂಡ್ ಆಗುತ್ತೆ.
ಸೂಪರ್, ಬ್ಯೋಡೆ ಬ್ಯೋಡೆ.
ಈ ಸಿಚುವೇಶನ್ ಥ್ರಿಲ್ಲರ್ ಮಂಜು ಅವ್ರು ಇದ್ದಿದ್ರೆ ಒಂದ್ ಸೂಪರ್ ಜಂಪ್ ಹೊಡ್ಸಿರೋರು.
ಆದ್ರೆ ಅವ್ರು ಇರ್ಲಿಲ್ಲ. ಈ ಥ್ರಿಲ್ಲರ್ ಮೈಲಾರಿ ಇದಾನಲ್ಲ, ಅವ್ನ್ ಮಾಡಿ ತೋರಿಸ್ತಾನೆ ಈ ಕೆಲ್ಸನ. Just watch, back to back.
ಮಾಡ ಫಸ್ಟ್. ಏನ್ ಮಾಡ್ತಿದ್ಯಾ?
ಇದೇ ಕಾರು, ಇದೇ ಡೈರೆಕ್ಷನ್, ಇದೇ ನೀನ್ ಹೇಳಿದ ಆಂಗಲ್.